ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಬಣ್ಣದಲ್ಲಿ ಇರುವಂತಹ ಹಸುವಿನ ರೂಪದಲ್ಲಿ ನಮಗೆ ಲಾಭ ತರುವಂತಹ ಒಂದು ವಿಷಯದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅದು ಅಂತಂದರೆ, ಈ ಹಸು ಅಂದಾಗಲೇ ಕಾಮಧೇನುವಿನ ಒಂದು ಸ್ವರೂಪವಾಗಿ ನಾವು ಕಾಣ್ತೀವಿ. ಇದರಲ್ಲಿ ಎಲ್ಲ ದೇವರ ಒಂದು ಸ್ವರೂಪವೂ ಅಡಗಿರುತ್ತೆ. ಹಂಗಂದಾಗ ನಮ್ಮ ಮನೆಯಲ್ಲಿ ಸಾಕುವಂಥ ಕೆಲವೊಂದು ಬಣ್ಣ ಹಸುವಿಗೆ ಅದರದೇ ಆದಂತಹ ಒಂದು ಶಕ್ತಿ ಇರುತ್ತೆ. ಹಾಗಾದರೆ ಬಿಳಿ ಬಣ್ಣಕ್ಕೆ ಯಾವ ಶಕ್ತಿ ಇದೆ ಅಂತ ನಾವು ನೋಡೋಣ. ಈ ಬಿಳಿ ಬಣ್ಣ ಹಸು ಚಂದ್ರನ ಕಾರಕತ್ವವನ್ನು ಹೆಚ್ಚು ಹೊಂದಿರುತ್ತೆ. ಹಂಗಾಗಿ ಈ ಬಿಳಿ ಬಣ್ಣ ಹಸು ನಮ್ಮಲ್ಲಿ ಇದ್ದರೆ ಮಕ್ಕಳು ಚುರುಕುತನದಿಂದ ಓದುವಂಥ ಆಕ್ಟಿವಿಟೀಸ್ ಹೆಚ್ಚಾಗಿ ಕಾಣಬಹುದು. ಅದ ನಂತರ ಕೆಂಪು ಹಸು. ಈ ಕೆಂಪು ಹಸುವಿನಲ್ಲಿ ಏನಪ್ಪ ವಿಶೇಷ ಅಂತಂದರೆ, ಶುಕ್ರನ ಕಾರಕತ್ವ ಅತಿ ಹೆಚ್ಚಾಗಿ ಕಾಣಬಹುದು. ಈ ಶುಕ್ರನ ಕಾರಕತ್ವ ಹೆಚ್ಚು ಕಾಣುವ ಮೂಲಕ ಅಂದರೆ ಯಾರಿಗೆಲ್ಲ ಈಗ ಮದುವೆ ವಿಳಂಬವಾಗ್ತಾ ಇದೆ ಹಾಗೂ ನನಗೆ ಅತಿ ಹೆಚ್ಚು ಏಜ್ ಆದ್ರೂ ಒಂದು ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲ ಅನ್ನ ಅನ್ನುವರು ಈ ಹಸುವಿಗೆ ಮೇವು ಹಾಗೂ ಸಿಹಿ ತಿನಿಸನ್ನು ಕೊಡುವುದರ ಮೂಲಕ ಅವರ ಕಂಕಣ ಭಾಗ್ಯ ಕೂಡಿ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿ ಕಾಣಬಹುದು. ಅದೇ ರೀತಿ ಕಪ್ಪು ಬಣ್ಣದ ಹಸು. ಈ ಕಪ್ಪು ಬಣ್ಣದ ಹಸುವಿನಲ್ಲಿ ಏನು ವಿಶೇಷತೆ ಕೂಡಿರುತ್ತಂದರೆ, ನಮ್ಮ ಮನೆಯ ಕಂದೃಷ್ಟಿ ಹಾಗೂ ವಾಮಾಚಾರವನ್ನು ತಡೆಯುವಂಥ ಶಕ್ತಿ ಅದರಲ್ಲಿ ಹೆಚ್ಚು ಕಂಡುಬರುತ್ತದೆ. ಅದಕ್ಕೆ ನಾವು ಹಳ್ಳಿಗಳಲ್ಲಿ ಕಾಣ್ತೀವಿ, ಕೆಂಪು ಹಸು ಹಾಗೂ ಬಿಳಿ ಹಸು ಹಾಗೂ ಕಪ್ಪು ಹಸು ಇಂಥ ಹಸುಗಳನ್ನ ಸಾಕ್ತಾರೆ. ಆದರೆ ಈಗ ಎಲ್ಲೋ ಒಂದು ಮನೆಯಲ್ಲಿ ಒಂದೊಂದು ಹಸುಗಳನ್ನ ಸಾಕುವಂಥ ಪರಿಸ್ಥಿತಿ ನಮ್ಮಲ್ಲಿ ಉಂಟಾಗಿದೆ. ಈ ಹಸುವಿನಲ್ಲಿ ಇಷ್ಟೊಂದು ವಿಷಯ ಅಡಗಿರುವುದು ತಿಳಿದ ಮೇಲೆ ನಾವು ಮನೆಯಲ್ಲಿ ಹಸು ಸಾಕೋದನ್ನು ಹೆಚ್ಚು ಮಾಡೋಣ. ಮಕ್ಕಳು ಹಾಗೂ ವಿದ್ಯಾಭ್ಯಾಸ ಹಾಗೂ ಇನ್ನಿತರ ವಿಷಯಗಳನ್ನು ತುಂಬ ಚೆನ್ನಾಗಿ ಬೆಳೆಸುವುದರ ಮೂಲಕ ಈ ವಿಷಯವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ತೆ.
If you like the video, please like, share and subscribe the channel. Thank you.